Pathan ಅವರು. ಅವರು ಈ ಹಿಂದೆ ಎಲೆಕ್ಷನ್ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಒಂದಿಷ್ಟು ಭರವಸೆಗಳನ್ನು ಕೊಟ್ಟಿದ್ರು, ಆ ಭರವಸೆಗಳನ್ನು ಈಡೇರಿಸಿದಾರಾ ಇಲ್ಲವಾ ಅಂತ ಹೇಳಿ. ಇದೆಲ್ಲದರ ಜೊತೆಗೆ ಈ ಕ್ಷೇತ್ರ ಶಿಗ್ಗಾಂವಿ ಸವಣೂರು ವಿಧಾನಸಭಾ ಕ್ಷೇತ್ರ ಅಂದರೆ ನಮಗೆಲ್ಲ ಮೊದಲಿಗೆ ನೆನಪಿಗೆ ಬರೋದು ಬಸವರಾಜ ಬೊಮ್ಮಾಯಿ ಅವರು. ಇಷ್ಟು ವರ್ಷಗಳ ಕಾಲ ಅವರೇ ಶಾಸಕರಾಗಿದ್ದರು. ಅದಾದ ನಂತರ ಅವರ ರಾಜೀನಾಮೆಯಿಂದ ತೆರವಾದಂಥ ಕ್ಷೇತ್ರ ಬೈ ಎಲೆಕ್ಷನ್ ನಡೆಯುತ್ತೆ. ಭರತ್ ಬೊಮ್ಮಾಯಿ ಅವರು ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಾರೆ. ಆದರೆ ಭರತ್ ಬೊಮ್ಮಾಯಿ ಅವರನ್ನ ಸೋಲಿಸಿ ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದು ಪಠಾಣ್ ಅವರು. ಆ ನಿಟ್ಟಿನಲ್ಲಿ ಈಗ ಅವರ ಕಾಲಘಟ್ಟದಲ್ಲಿ ಅಥವಾ ಅವರ ಅವಧಿಯಲ್ಲಿ ಯಾವ ರೀತಿಯಾದಂಥ ಅಭಿವೃದ್ಧಿ ಕೆಲಸಗಳು ನಡೀತಾ ಇದ್ದಾವೆ, ಜೊತೆಗೆ ಅವರು ಅಭಿವೃದ್ಧಿಯನ್ನ ಮಾಡ್ತಾ ಇದ್ದಾರಾ ಇಲ್ಲವಾ, ಜೊತೆಗೆ ಇಲ್ಲಿನ ಜನ ಪಠಾಣ್ ಅವರ ಬಗ್ಗೆ ಏನು ಹೇಳ್ತಾರೆ, ಎಲ್ಲದರ ಬಗ್ಗೆ ನೋಡ್ತಾ ಹೋಗೋಣ, ಅವರನ್ನೇ ಕೇಳ್ತಾ ಹೋಗೋಣ ಬನ್ನಿ.
ನಾಯಕ ಜನನಾಯಕ ನಾಯಕ ಜನಸೇವಕ.
ನಾವೀಗ ಶಿಗ್ಗಾಂವಿ ಪಟ್ಟಣದಲ್ಲಿದ್ದೀವಿ. ಶಿಗ್ಗಾಂವಿಯಲ್ಲಿ ಬಹಳಷ್ಟು ಜನರನ್ನ ಮಾತನಾಡಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈಗ ನಮ್ಮ ಜೊತೆಗೆ ಮಹಿಳಾ ಮತದಾರ ಪ್ರಭುಗಳಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ಕಾರ, ಏನು ಹೇಳ್ತೀರಿ ನಿಮ್ಮ ಶಾಸಕರ ಬಗ್ಗೆ, ಅವರ ಅಭಿವೃದ್ಧಿ ಕೆಲಸಗಳ ಬಗ್ಗೆ?
ಅವರ ಅಭಿವೃದ್ಧಿ ಕೆಲಸದ ಬಗ್ಗೆ ತುಂಬ ಹೆಮ್ಮೆ ಅನ್ನಿಸ್ತದೆ. ಯಾಕಂದ್ರೆ ನಮ್ಮ ಜೀವನದೊಳಗೆ ಇಂಥ ಶಾಸಕರನ್ನ ಇನ್ನೊಮ್ಮೆ ಕಾಣ್ತಿದ್ವಿನೇ ಇಲ್ಲ ಅನ್ನೋಂಥ ಕನಸು ಕಂಡ್ವಿ. ಆಮೇಲೆ ಅವರು ಆಲ್ರೆಡಿ ಈಗ ಅವ್ರು ಆರ್ಸಿ ಬಂದ ಮೇಲೆ ನಮ್ಮ ಶಿಗ್ಗಾಂವ್ದೊಳಗೆ ಸಾಕಷ್ಟು ಕೆಲಸ ಮಾಡಿಕೊಟ್ರು. ಇನ್ನು ಮುಂದೆ ಅವರ ಶಾಸಕರಾಗ್ಬೇಕು, ಅವರು ಎಂ ಪಿ ಆಗಲಿ ಅಂತ ಹಾರೈಸ್ತೀವಿ. ಆದರೆ ಈಗ ನಮ್ಮ ಶಿಗ್ಗಾಂವ್ದಾಗ ನಾಲ್ಕನೇ ವಾರ್ಡ್ ಆಶ್ರಯ ಪ್ಲಾಟ್ನ್ಯಾಗ ಭಾಳ ವರ್ಷದಿಂದನೂ ಅವ್ರಿಗೆ ಹಕ್ಕುಪತ್ರ ಇದ್ದಿದ್ದಿಲ್ಲ. ಆದ್ರೆ ಬಸವರಾಜ ಬೊಮ್ಮಾಯಿಯವರು ಸ ಕೆಲವೊಂದು ಹಕ್ಕುಪತ್ರ ಕೊಡಿಸಿದ್ರು. ಈಗ ಅದನ್ನು ಉತ್ತಾರ ಕೊಡ್ಸೋಕೆ ನಮ್ಮ ಬ ಶಾಸಕರು ಭಾಳಷ್ಟು ಪ್ರಯತ್ನ ಪಡಾಕುಂತಾರ, ಭಾಳ ಕೆಲಸ ಮಾಡ್ಯಾರ. ಅದಕ್ಕೆ ಅವ್ರ ಬಗ್ಗೆ ಹೆಮ್ಮೆ ಅನ್ನಿಸ್ತದೆ.
ನೀವೇ ಹಾಕಿ ಅಂದರೆ ನೀವೇ ಓಟ್ ಹಾಕಿ ಗೆಲ್ಸಿದಂಥ ಎಮ್ ಎಲ್ ಎ ಕೆಲಸ ಮಾಡ್ತಾರಾ ಇಲ್ವಾ?
ಮಾಡ್ತಾರೆ, ಇನ್ನೂ ಮಾಡೋ ಭಾಳ ಕೆಲಸ ಅದಾವು. ರೋಡ್ ಆಗ್ಬೇಕು. ಈಗ ಮೊನ್ನೆ ಒಂದು ಸ್ಕೂಲ್ ಒಳಗೆ ಪ್ರೈಮರಿ ಸ್ಕೂಲಿಗೆ ಕನ್ನಡ ಇಂಗ್ಲೀಷ್ ಮಾಧ್ಯಮವನ್ನು ಒಂದು ಚಾಲನೆ ಕೊಟ್ಟರು. ಹಾಕ್ಕೊಂಬಂದು ಮುಂದೆ ಕೊಟ್ಟೇನೆ ಅಂತ ಹೇಳಿದರು, ಮಾಡಿದ್ದಾರೆ. ಇನ್ನೂ ಅಭಿವೃದ್ಧಿ ಆಗೋ ಕೆಲಸ ಭಾಳ ಐತಿ. ಅದ್ರ ಹಿಂದೆ ಬಸವರಾಜ ಬೊಮ್ಮಾಯಿಯವರು ಮಾಡಿದ್ದಾರೆ ಕೆಲಸನ. ಮಾಡಿದರು ಅವರು ಕೆಲವೊಂದಿಷ್ಟು ಸಕ್ಸಸ್ ಆಗ್ಯಾವು, ಕೆಲವೊಂದಿಷ್ಟು ಫೇಲ್ ಆಗ್ಯಾವು. ಇವರು ಮಾಡಾಕತ್ತಾರೆ. ಹೀಗಾಗಿ ಒಂದೆರಡು ವರ್ಷ ಸಮೀಪ ಬಂತು, ಒಂದು ವರ್ಷ ಆಗಕ್ಕೆ ಬಂತು. ಇನ್ನೂ ಮಾಡ್ಬೋದು ಅನ್ನೋ ಒಂದು ಅನಿಸಿಕೆ ಅವ್ರ ಬಗ್ಗೆ, ಪಠಾಣ್ ಅವ್ರ ಬಗ್ಗೆ ಒಂದು ಕೆಲಸ ಮಾಡ್ಬೋದು ಅನ್ನೋ ಒಂದು ನಂಬಿಕೆ ಐತಿ.
ಏನು ಹೇಳ್ತೀರಿ ನಿಮ್ಮ ಕ್ಷೇತ್ರದ ಶಾಸಕರ ಬಗ್ಗೆ?
ಏನು ಹೇಳಿದ್ರಿ, ಎಲ್ಲ ಈಗ ಕರೆಕ್ಟ್ ನಡ್ದೈತಿ. ಹ್ಞೂ ರೀ.
ಕೆಲಸ ಮಾಡ್ತಾರಾ?
ಮಾಡ್ತಾರೆ.
ನಿಮ್ಮ ಗಮನಕ್ಕೆ ಇಲ್ಲೆಲ್ಲ ಸಾಕಷ್ಟು ಜನ ಬಂದಿರ್ತಾರೆ ಚಹಾ ಕುಡಿಯೋಕೆ, ಏನಾದ್ರು ತಿನ್ನಕ್ಕೆ, ಎಲ್ಲರೂ ಮಾತಾಡ್ಕೊಳ್ತಿರ್ತಾರೆ. ಏನು ಕೆಲಸ ಮಾಡಿದಾರಂತ?
ಒಳ್ಳೆಯ ರೆಸ್ಪಾನ್ಸ್ ಐತ್ರಿ. ಈಗ ಅವ್ರಿಗೆ ಒಂದೇದು ಕೆಲಸ ಹೆಂಗಂದ್ರೆ ಈ ಶಾಲಿಗಳಿಗೆಲ್ಲ ಬರ್ತಾರೆ, ವಿಸಿಟ್ ಕೊಡ್ತಾರೆ. ಆಮ್ಯಾಗ ಏನಾರ ಹೇಳಿದ್ರೆ ಜನ್ರು ಕೂಟ ಸ್ಪಂದಿಸ್ತಾರೆ.
ಹ್ಞೂ ರೀ.
ಕ್ಷೇತ್ರ ಸಂಚಾರ ಎಲ್ಲ ಮಾಡ್ತಾರ?
ಜನನೂ ಅವ್ರ ಮನೆಗೆ ಹೋಗಿ ಹೋಗಿ ಭೇಟಿ ಆಕ್ಕಾರ ರೀ.
ಅಲ್ಲ, ಕ್ಷೇತ್ರ ಸಂಚಾರ ಮಾಡ್ತಾರ?
ಮಾಡ್ತಾರೆ.
ಏನ್ ನಿಮ್ಮ ಹೆಸರು?
ನಾಗರಾಜ್ ಆರ್ ದಾವಣಗೆರೆ.
ಓಕೆ, ಏನಂತೀರಿ ನಿಮ್ಮ ಶಾಸಕರ ಬಗ್ಗೆ, ಅವ್ರ ಕೆಲಸದ ಬಗ್ಗೆ?
ಶಾಸಕರು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಕಳೆದ ಎಂಟು ತಿಂಗಳಿಂದ ನೋಡಿದರೆ ಉತ್ತಮ ವೇಗದಲ್ಲಿ ಕೆಲಸಗಳು ನಡೀತಾ ಇದ್ದಾವೆ. ಸರ್ಕಾರನೂ ಕೂಡ ಮೇಲೆ ಕಾಂಗ್ರೆಸ್ ಸರ್ಕಾರನೇ ಇರೋದರಿಂದ ಬಹುತೇಕ ಕೆಲಸಗಳು ಗ್ರಾಮೀಣ ಮಟ್ಟದೊಳಗೆ ಆಗ್ತಾವೆ ಅಂಥೇಳಿ.
ಏನ್ ಹೇಳ್ತೀರಿ ಬ್ರದರ್, ಈಗ yasir khan pathan ಅವರು ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ?
ಭಾಳ ಅಭಿವೃದ್ಧಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಸರ್. ಸರ್ಕಾರದ ಐದು ಗ್ಯಾರಂಟಿ ಜೊತೆಗೆ ಶಿಗ್ಗಾಂವ್ ಡೆವಲಪ್ಮೆಂಟ್ನು ಭಾಳ ಮಾಡ್ತಾ ಇದ್ದಾರೆ ಅವರು. ಕೋಟಿಗಟ್ಟಲೆ ಸಾವಿರಾರು ಕೋಟಿ ದುಡ್ಡನ್ನು ತೊಗೊಂಬಂದು ಸರ್ಕಾರದಿಂದ ಇಲ್ಲಿ ಅಭಿವೃದ್ಧಿ ಕೆಲಸವನ್ನು ಭಾಳ ಮಾಡ್ತಾ ಇದ್ದಾರೆ. ಈಗ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಅವ್ರದ್ದು ಮೊದಲ ಆದ್ಯತೆ ಶಿಕ್ಷಣ, ಆಮ್ಯಾಗ ನಿರುದ್ಯೋಗಿಗಳಿಗೆ ಉದ್ಯೋಗ, ಯುವಕರ ಒಂದು ಭಾಳ ಕಳಕಳಿಯ ಕಾಳಜಿಯನ್ನು ಒಂದು ಅವ್ರು ಕೆಲಸ ಮಾಡ್ತಿದ್ದಾರೆ. ಅವ್ರದ್ದು ಒಂದು ನಮ್ಮ ಶಾಸಕರದ್ದು ಒಂದು ಇದು ಏಮಿದೆ ಅಂದರೆ ಒಂದು ಗುರಿ, ಬೇಡ್ತಿ ನದಿ, ಅದು ಒಂದು ಅವ್ರದ್ದು ಕನಸು. ಮೊನ್ನೆ ವಿಧಾನಸಭೆ ಒಳಗೂ ಹೇಳಿದ್ದಾರೆ ಅವರು. ಅದೊಂದು ಕನಸು ಅವರು ಖಂಡಿತವಾಗಿ ಮಾಡಿ ಇಲ್ಲಿ ನಮ್ಮ ಹಾವೇರಿ, ಆಮೇಲೆ ಧಾರವಾಡ, ಗದಗ ಈ ಮೂರು ಜಿಲ್ಲೆಗೆ ಅನುಕೂಲ ಆದಂಗೆ ಮಾಡ್ಬೇಕಂತ ಅವ್ರಿಗೆ ಭಾಳ ಒಂದು ಕನಸಿದೆ. ಅದು ಅದು ಅವರು ನನಸು ಮಾಡ್ತಾರಂತ ನಮ್ಗೆ ಇದಿದೆ, ನಂಬಿಕೆ ಇದೆ.
ಏನಿಲ್ಲ ರೀ, ಚಾಲೂ ಮಾಡ್ಯಾರ ಎಲ್ಲ ರಸ್ತೆಗಳು.
ಏನ್ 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 ಅನುಕೂಲ ಮಾಡಿಕೊಟ್ಟಿದ್ದಾರೆ ಈ ಕ್ಷೇತ್ರಕ್ಕೆ?
ಎಲ್ಲನೂ ಅನುಕೂಲ ಮಾಡ್ಯಾರ ರೀ. ಮೊದಲಿಂದನ ಇಲ್ಲಿ ಸ್ವಲ್ಪ ಏನೇನೋ ರಸ್ತೆಗಳು ಅದೇನೇನೋ ಇದು ಆಗಿದ್ದಿಲ್ಲ, ಪೆಂಡಿಂಗ್ ಉಳಿದಿದ್ವು ಎಲ್ಲ ರಸ್ತೆಗಳು ಚಲೋ ಆಗ್ಯಾವೆ ರೀ. ಕೆಲಸ ಎಲ್ಪಿಂಗ್ ಲಿಸ್ಟ್ ಭಾಳ ಚಲೋ ಆಗೈತಿ, ಎಲ್ಲ ಚಲೋ ಮಾಡಿದ್ದಾರೆ ರೀ.
ಸರ್, ಏನ್ ಹೇಳ್ತೀರಿ yasir khan pathan ಅವ್ರ ಬಗ್ಗೆ? ಕೆಲಸ ಎಲ್ಲ ಚೆನ್ನಾಗಿ ಮಾಡಿದಾರಾ?
ಚಲೋ ಮಾಡ್ಯಾರ ರೀ. ಇದು ರೋಡ್ ಇದ್ದಿದ್ದಿಲ್ಲ, ಬೊಮ್ಮಾರ್ ಇದ್ದಾಗ ಹಂಗೆ ತುಳ್ಕೊಂತ ಅಡ್ಡಾಡ್ತಿದ್ರು, ಮಕ್ಕಳು ಬೀಳ್ತಿದ್ರು ಸಾಲಿವು.
ಈ ರೋಡ್ ಇರಲಿಲ್ಲ, ಇದು
ಇದ್ದಿದ್ದಿಲ್ಲ ರೀ. ಈಗ ಆಗೈತಿ ಇದು, ಮೊನ್ನೆ ಮೊನ್ನೆ ಆಗೈತಿ. ಮೊನ್ನೆ ಮಾಡ್ಯಾರ, ಚಲೋ ಮಾಡ್ಯಾರ. ಇಲ್ಲಿ
ಇದೊಂದೇ ರಸ್ತೆ ಮಾಡಿದಾರಾ ಅಥವಾ ಬೇರೆ ಏನಾದರೂ ಮಾಡಿದಾರಾ?
ಎಲ್ಲ ಕಡೆ ಮಾಡ್ರಿ, ಹಳ್ಳ್ಯಾಗ ಹಳ್ಳ್ಯಾಗ ಚಲೋ ರಸ್ತೆ ಮಾಡ್ಯಾರ. ಇಲ್ಲಿ ಬೊಮ್ಮಾರ್ ಇದ್ದಾಗ ರಸ್ತೆ ಆಗಿದ್ದಿಲ್ಲ ಇದು. ಸಾಲಿ ಹುಡುಗರು ಜಗ್ಗಿ ಬೀಳ್ತಿದ್ವು ಗಾಡಿ ಬಾ ಹಾಕೊಂಡು ಹಾಕೊಂಡು. ಈಗ ಅವ್ರು ಬಂದಿಂದ ಚಲೋ ಆಗೈತಿ ರೋಡ್, ಗಟ್ರ ಪಟ್ರ ಆಗ್ಯಾವ, ಚಲೋ ಆಗ್ಯಾವ ರೀ.
ಸೊ ಶಿಗ್ಗಾಂವಿ ಚೆನ್ನಾಗಿದೆ ಹಾಗಾದ್ರೆ?
ಚೆನ್ನಾಗೈತೆ ರೀ.
ಎಲ್ಲಿ ನೋಡಿದ್ರು ಧೂಳು ಕಾಣಿಸ್ತಿದೆ.
ಎಲ್ಲಿ ಧೂಳು ಕಾಣ್ತೈತೆ ರೀ. ಅವ್ರು ಇದ್ದಾಗ ಬರೀ ಸಂತಿ ಬಂದ್ ಮಾಡೋದು, ದೊಡ್ಡ ದೊಡ್ಡ ಪ್ರೋಗ್ರಾಮ್ ಮಾಡ್ಕೊಂತ ಹೋಗ್ಬಿಡೋದು, ಅದು ಮಾಡ್ಯಾರ ಅವ್ರು. ಬೇರೆ ಏನು ಮಾಡಿಲ್ಲ ಶಿಗ್ಗಾಂವ್ಯಾಗ. ಯಾವಾಗಾರಿಗೆ ತ್ರಾಸು ಮಾಡಿ ಭಾಳ ಮಾಡ್ಯಾರ ಬೊಮ್ಮಾಯವ್ರು.
ಈಗ ಪಠಾಣ್ ಸಾಹೇಬ್ರು ಎಲ್ಲರ ಕೈಗೆ ಸಿಗ್ತಾರಾ ಈಸಿಯಾಗಿ?
ದಿನಾ ಸಿಗ್ತಾರೆ ರೀ, ದಿನಕ್ಕೊಮ್ಮೆ ಭೇಟಿ ಆಕ್ಕಾರ,
ಈಗ ಕಷ್ಟಗಳಿಗೆ ಸ್ಪಂದಿಸ್ತಾರಾ?
ಬಂದಸ್ತಾರೆ ರೀ.
ಎಮ್ ಎಲ್ ಎ ಸಾಹೇಬ್ರು ಕೆಲಸ ಮಾಡ್ತಾ ಇದ್ದಾರಾ?
ಚಲೋ ಕೆಲಸ ಮಾಡುತ್ತಿದ್ದಾರೆ. ಬೊಮ್ಮಾಯರು ಇದ್ದಾಗ ನಮಗೆ ಶಾಸಕರು ಸಿಗ್ತಿದ್ದಿಲ್ಲ ರೀ. ಒಂದಿನ ನಾವು ಬಡವ್ರು ಏನು ಕೇಳಬೇಕಂತ ಹೇಳಿದ್ರು ಸಿಗ್ತಿದ್ದಿಲ್ಲ. ಈಗ ನಮ್ಗೆ ಶಾಸಕರ ಚಲೋ ಸಿಕ್ಕ್ಯಾರ ರೀ, ಮಾತಾಡ್ತಾರೆ, ಇಲ್ಲಿ ಸರ್ಕಲ್ ಬರ್ತಾರೆ. ನಾವು ಬಡವ್ರು ಏನಾರ ಕೇಳಬೇಕಂದ್ರೆ ನಾವು ಕೇಳ್ತೀವಿ ರೀ, ಅವ್ರು ಸಿಗ್ತಾರೆ, ಎಲ್ಲ ಕೆಲಸ ಮಾಡಿಕೊಡಾಕತ್ತಾರೆ.
ಸರ್, ಏನ್ ಹೇಳ್ತೀರಿ?
Yasir Khan Pathan ಅವರು ಚಲೋ ಕೆಲಸ ಮಾಡಿಸಿದ್ರ ಅದು ರೀ ಅಂತ ಓಣಿ ಓಣಿ ಎಲ್ಲ ತಿರ್ಗಾಡಂತಾರೆ. ನಾವು ಆಟೋ ನಡೆಸ್ತೀವಿ, ನಮ್ಗೆ ಆಟೋನ್ಯಾಗ ಎಲ್ಲರು ಜನ ಜನ ಕುತ್ಕೊಂಡು ಹೇಳ್ತಾರೆ ರೀ, yasir khan pathan ಅವರು ಚಲೋ ಕೆಲಸ ಮಾಡಾಕುಂತಾರೆ, ನೆಕ್ಸ್ಟ್ ಬಂದ್ರೆ ಅವರು ಬಂತಾರೆ ಅಂತ ಹೇಳಾಕುಂತಾರೆ ರೀ ಜನ.
ಸರ್ ನಮಸ್ಕಾರ. ಇಲ್ಲಿನ ಶಾಸಕರು ಕಾರ್ಯವೈಖರಿ ಹೇಗಿದೆ?
ಸರ್, ಮುಂಚೆ ಮುಂಚಿನ ಶಾಸಕರು ಮತ್ತು ಮಂತ್ರಿಗಳಾಗಿ ಕೆಲಸ ಮಾಡಿದ್ರು, ಮುಖ್ಯಮಂತ್ರಿಗಳಿದ್ದರು. ಅವ್ರ ಜೊತೆ ಕಂಪೇರ್ ಮಾಡಿದರೆ ಇವಾಗ ಇವರು ಎಲ್ಲರಿಗೂ ಸಿಗ್ತಾರೆ ಅಂತೇಳಿದ್ರೆ, ಅವಾಗಿನ ಶಾಸಕರು ನಾವು ಅವ್ರು ಇಷ್ಟು ವರ್ಷ ಹದಿನೆಂಟು ಇಪ್ಪತ್ತು ವರ್ಷ ಇದ್ದರೂ ಸಹಿತ ಒಂದಿನ ಅವ್ರ ಹತ್ರಕ್ಕೆ ನಾವು ಹೋಗೋಕ್ಕಾಗಿಲ್ಲ, ಒಂದೇ ದಿನ ಹೋಗೋಕ್ಕಾಗಿಲ್ಲ, ಒಂದು ಕೆಲಸನೂ ನಮ್ಗೆ ಆಗಿಲ್ಲ. ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಪೆಂಡಿಂಗ್ ಇರೋ ಕೆಲಸ ಈಗ ರೀಸೆಂಟಾಗಿ ನಮ್ಗೆ ಆಗ್ತಿದ್ದಾವೆ. ಇದನ್ನ ಹೇಳಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಯಾವ ಥರ ಇವರು ಒಂಥರ ಜನಸ್ನೇಹಿ ಶಾಸಕರು. ಆಮೇಲೆ ರೈತರಿಗೆ, ಕೂಲಿಕಾರರಿಗೆ, ಪ್ರತಿಯೊಂದು ವರ್ಗಕ್ಕೂ ಇವರು ಅವ್ರು ಇವ್ರು ಅಂತ ನೋಡಲ್ಲ, ಜಾತಿ ಅಂತ ಮುಂಚೆ ನೋಡಲ್ಲ, ಅವರ ಸ್ವಭಾವನೇ ಆ ಥರ ಇರೋದು. ಹೀಗಾಗಿ ಜನರೆಲ್ಲ ಖುಷಿಯಾಗಿದ್ದಾರೆ. ಆಮೇಲೆ ಆಡಳಿತ ವರ್ಗನೂ ಈಗ ಸುಧಾರಿಸ್ಕೊಂಡಿದೆ, ಮುಂಚಿನ ಥರ ನೆಗ್ಲಿಜೆನ್ಸ್ ಇಲ್ಲ. ಏನೋ ಒಂದು ಕೆಲಸ ಐತೆ ಅಂತ ಹೇಳಿದ್ರೆ ಇಮ್ಡಿಯೇಟಾಗಿ ರೆಸ್ಪಾಂಡ್ ಮಾಡ್ತಾರೆ. ಮಾಡಿಲ್ಲ ಅವ್ರಿಗೆ ಹತ್ರ ಹೋದ್ವಿ ಅಂತಂದ್ರೆ ಆಯಿತು ಅಂತ ಅದು ಕೆಲಸ.
ಎಲ್ಲ ಎಲ್ಲರ ಕೈಗೂ ಸಿಗ್ತಾರಾ?
ಸಿಗ್ತಾರೆ ಜನಕ್ಕೆ.
ನಿಮ್ಮ ನಿಮ್ಮ ನೀವೆಲ್ಲ ನೀವು ಕಷ್ಟಗಳು ಹೇಳ್ಕೊತೀರಾ ಅವ್ರ ಮುಂದೆ?
ಹಾಂ, ಹೇಳ್ಕೊಂತೀವಿ ರೀ.
ಏನು ಹೇಳ್ತಾರ ಅವಾಗ?
ಏನಿಲ್ಲ ರೀ, ನಮ್ಮ ಇದು ಹಿಂಗೈತೆ ರೀ, ಅದನ್ನ ಸ್ವಲ್ಪ ನಾವು ಯಾವ ಕೆಲಸ ಅದಾವ ಅಂದ್ರೆ ಇಂಥದಕ್ಕೆ ನಮ್ಗೆ ಅನುಕೂಲ ಮಾಡಿಕೊಡು ಅಂದ್ರೆ ಮಾಡ್ಕೊಡಕ್ಕೆ ಒಪ್ತಾರೆ ರೀ.
ಆಮೇಲೆ ಯಾರನ್ನೂ ನೀವು ಊರಾಗ ಮತ್ತೊಬ್ಬ ಲೀಡರ್ನ ಕರ್ಕೊಂಬರ್ಬೇಡ್ರಿ, ನಿಮ್ಮ ಕೆಲಸ ನೀವೇ ಬನ್ನಿ, ಅವ್ರನ್ನ ಕರ್ಕೊಂಬರ್ರಿ ಇವ್ರನ್ನ ಕರ್ಕೊಂಬರ್ರಿ ಅಂತ ಅವ್ರು ಹೇಳಲ್ಲ. ಹೀಗೆ ಆಮೇಲೆ ಏನಾದ್ರೂ ನಾವು ಒಂದು ಸ್ವಲ್ಪ ಗೊತ್ತಾಗ್ಲಾರ್ಕ ಸ್ವಲ್ಪ ಕಡಿಮೆ ಕೇಳಿದಂದ್ರೆ ಇದ್ಯಾದಕ್ಕಾಕತ್ತಪ್ಪ ಸಾಲಲ್ಲ ಇಷ್ಟು ತಗೋ ಅಂತೇಳಿ ಹೆಚ್ಚಿಗೆ ಮಾಡಿಕೊಟ್ಟಾರೆ.
ಏನು ಅಭಿವೃದ್ಧಿ ಮಾಡಿದ್ದಾರೆ?
ಸುಮಾರು ಒಂದು ಐದು ನೂರು ಕೋಟಿ ನೀ ನಮಗೆ ನೀರಿಂದ ನಾಗನೂರು ಕೆರೆಗೆ, ಆಮ್ಯಾಗ ಬಂಕಾಪುರ ಕೆರೆಗೆ, ಆಮ್ಯಾಗ ಸವಣೂರು ಮೋತಿ ತಲಾಬ್ ಅನ್ನೋದಂಥ ಆ ಕೆರೆಗೆ ಒಂದು ಐದು ನೂರು ಕೋಟಿ ಒಂದು ವೆಚ್ಚದಲ್ಲಿ ಅದು ಅಡಿಗಲ್ಲು ಕಾಮಗಾರಿಯನ್ನು ಪುರಾಣ ನಡೆದಿದೆ. ಆಮ್ಯಾಗ ಪ್ರತಿಯೊಂದು ಸಮಾಜಕ್ಕಾಗಲಿ, ಗುಡಿ ಗುಂಡಾರಕ್ಕೆ, ಮಸೀದಿಗೆ, ಆಮ್ಯಾಗ ಮದರ್ಸಾಗಳಿಗೆ ಆಗಲಿ, ಆಮ್ಯಾಗ ಶಿಕ್ಷಣಕ್ಕೆ ನಾವು ನಮ್ಮ ವಾರ್ಡದಲ್ಲಿ ಈಗ ನಾವು ಒಂದು ಐದು ಲಕ್ಷ ರೂಪಾಯಿ ನಮ್ಮ ಸಾಲಿಗೆ ಅಂತ ಕೇಳಿದ್ವಿ. ಐದು ಲಕ್ಷ ರೂಪಾಯಿ ನಿಮಗೆ ಗ್ರೌಂಡಿಗೆ ಅದು ಸಾಲಂಗಿಲ್ಲ, ಸುಮಾರು ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ಬೇಕು ಅದಕ್ಕೆ. ಒಂದು ಸಲ ಸ್ವಚ್ಛಾಗಿ ಮಾಡ್ಕೊಳ್ಳಿ ಸಾಲಿಗೆ ಅನ್ನೋದು. ಆಮ್ಯಾಗ ಪ್ರತಿಯೊಂದು ರೋಡಿಂದಾಗಲಿ ಏನೋ ಒಂದು ಸಮಸ್ಯೆ ನಾವು ಅವ್ರಿಗೆ ಹೇಳಿದರೆ ಸಾಕು, ಯಾರೂ ಹೋಗಲಿ ಹೇಳಿ, ಲೀಡ್ರ್ ಅನ್ನೋದು ಬೇಡ. ಪ್ರತಿಯೊಂದು ಯಾವುದೋ ಒಂದು ವಾರ್ಡಿನ ಸಾಮಾನ್ಯ ಹಾಂ ಆಮ್ಯಾಗ ಪ್ರತಿ ಸಲನೂ ವಾರ್ಡ್ ಒಂದು ತಿಂಗಳದಾಗ ಕನಿಷ್ಠ ನಾಲ್ಕು ಐದು ಐದು ದಿನ ನಮ್ಮ ತಾಲೂಕಿನಲ್ಲಿ ಅವರೊಂದು ತಾಲೂಕು ಕಚೇರಿ ಇದೆ, ಬಂದು ಸಾಮಾನ್ಯ ಜನರಿಗೆ ಎಲ್ಲರನ್ನೂ ಭೇಟಿಯಾಗಿ ಆಮ್ಯಾಗ ಅವ್ರ ಅಭಿಪ್ರಾಯ ಏನೈತಿ, ಕಷ್ಟ ಸುಖವನ್ನು ಕೇಳಿ ಪರಿಹಾರ ಇಮಿಡಿಯೇಟ್ಲಿ ಆಗಿ ಯಾವ ಅಧಿಕಾರಿ ಅದಾರಲ್ಲ ಆ ಅಧಿಕಾರಿ ಫೋನ್ ಮುಖಾಂತರ ಹೇಳಿ ಅವ್ರ ಕೆಲಸ ಮಾಡಿಕೊಡೋಂಥ ಶಾಸಕ.
ಸರ್ ನಮಸ್ಕಾರ. yasir khan pathan ಅವರು ಈ ಕ್ಷೇತ್ರದ ಶಾಸಕರು, ಹೆಂಗ್ ಕೆಲಸ ಮಾಡ್ತಾ ಇದ್ದಾರೆ?
ಸರ್, ಸನ್ಮಾನ್ಯ ಕುವೆಂಪುರವರು ಒಂದು ಮಾತನ್ನ, ಗಾದೆ ಮಾತು ಹೇಳಿದ್ದಾರೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕಳ ಕಂಗಳ ಸೆಳೆಯುವ ನೋಟ ಅಂತೇಳಿ. ಇವತ್ತು ಇಪ್ಪತ್ತೈದು ವರ್ಷದಿಂದ ಇಲ್ಲಿ ಅನಾಥ ಇತ್ತು ಈ ಕ್ಷೇತ್ರ. ಇವತ್ತು yasir khan pathan ಅವರು ಶಾಸಕರಾದ ಮೇಲೆ ಎಲ್ಲ ಜಾತಿಯವರಿಗೆ ಸರಿಸಮಾನ ಹಕ್ಕಿಂದ ನೋಡ್ತಾರೆ, ಪ್ರೀತಿಯಿಂದ ಕಾಣ್ತಾರೆ.
ಮೂರು ಅವರ ವಿಶೇಷ ಗುಣಗಳು, ಒಂದು ಆರೋಗ್ಯ, ಒಂದು ಶಿಕ್ಷಣ, ಮತ್ತೊಂದು ಎಲ್ಲರನ್ನ ಪ್ರೀತಿಯಿಂದ ಕಾಣೋದು. ಹಾಗಾಗಿ ಅವರು ಶಾಸಕರಾಗಿದ್ದು ನಿಜವಾಗ್ಲೂ ನಮ್ಮ ಪುಣ್ಯ ಅಂತೇಳಿ ನಾವು ಭಾವಿಸಿದ್ದೇವೆ.
ನಾಯಕ ಜನನಾಯಕ ನಾಯಕ ಜನಸೇವಕ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಆಯುರ್ಬಲ ಎ ಅಂದರೆ ಆರ್ಥರೈಟಿಸ್ ಅಂತ. ಯಾವುದೇ ಥರನಾದಂಥ ಜಾಯಿಂಟ್ಸ್ ಪೇನ್ ಇರಲಿ, ಮಂಡಿ ನೋವು ಇರಲಿ, ಬ್ಯಾಕ್ ಪೇನ್ ಇರಲಿ, ಶೋಲ್ಡರ್ ಪೇನ್ ಇರಲಿ, ಐದು ತಿಂಗಳು ಸೇವನೆ ಮಾಡಿ ಗುಣವಾಗುತ್ತೆ.
ಅರಸಯ್ಯನ ಪ್ರೇಮ ಪ್ರಸಂಗ ಚಿತ್ರತಂಡಕ್ಕೆ ಶುಭ ಕೋರುವವರು ರುಚಿಗೆ ಮತ್ತೊಂದು ಹೆಸರು ತೇಜು ರೆಡಿಮಿಕ್ಸ್ ಮಸಾಲಾ.
ನಮಸ್ಕಾರ ವೀಕ್ಷಕರೇ, ಜನನಾಯಕ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಾಮ್ ಬಡ್ಗೆ. ಜನನಾಯಕದ ಉದ್ದೇಶ ಅಥವಾ ಜನನಾಯಕ ಕಾರ್ಯಕ್ರಮದ ಉದ್ದೇಶ ಹೇಳ್ಬಿಡ್ತೀನಿ. ನಿಮಗೆಲ್ಲ ಗೊತ್ತೇ ಇದೆ, ಜನನಾಯಕ ಅಂತ ಅಂದ್ರೆ ಜನರಿಂದ ಆಯ್ಕೆಯಾದಂಥವರು, ಜನರಿಗೋಸ್ಕರ ಆ ಜನನಾಯಕ ಏನ್ ಮಾಡಿದ್ದಾರೆ ಅಂತ ಹೇಳಿ ತಿಳಿದುಕೊಳ್ಳುವ ಉದ್ದೇಶದಿಂದ Guarantee News ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇವತ್ತಿನ ನಮ್ಮ ಜನನಾಯಕ ಕಾರ್ಯಕ್ರಮದ ಅತಿಥಿ ಶಿಗ್ಗಾಂವಿ ಸವಣೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತ yasir ahmed khan pathan ಅವರು.
ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗಿದ್ದನು.
ಅವರು ಎಲೆಕ್ಷನ್ ಸಂದರ್ಭದಲ್ಲಿ ಕೊಟ್ಟಂತ ಭರವಸೆಗಳನ್ನ ಎಷ್ಟರ ಮಟ್ಟಿಗೆ ಈಡೇರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ, ಜನರನ್ನ ತಳಮಟ್ಟದಲ್ಲಿ ತಲುಪುವಲ್ಲಿ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಿದ್ದಾರೆ, ಜನರ ಬಳಿ ಹೋಗಿ ಅವರ ಸಮಸ್ಯೆಗಳನ್ನ ಆಲಿಸುವಲ್ಲಿ ಅವರು ಯಾವ ರೀತಿಯಾದಂಥ ಪಾತ್ರವನ್ನ ವಹಿಸಿದ್ದಾರೆ, ಅದೆಲ್ಲದರ ಬಗ್ಗೆ ಮಾತನಾಡ್ತಾ ಹೋಗೋಣ. ಅವರೇ ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮೊದಲಿಗೆ ನಾನು welcome ಮಾಡ್ಕೊಳ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಸರ್, ನೀವು ಕ್ಯಾಶುವಲ್ ಆಗಿ ಮಾತಾಡೋದಾದ್ರೆ ರಾಜಕಾರಣಕ್ಕೂ ಮುನ್ನ ಅಥವಾ ರಾಜಕಾರಣಕ್ಕೆ ಎಂಟ್ರಿ ಕೊಡುವ ಮುನ್ನ ಏನ್ ಮಾಡ್ ಏನ್ ಮಾಡ್ತಾ ಇದ್ರಿ?
ಆ್ಯಕ್ಚುಲಿ ನಾನೊಬ್ಬ ಪ್ರಗತಿಪರ ರೈತ. ನಾನು ನಮ್ಮದೆಲ್ಲ ಜಮೀನಿದೆ, ಜೊತೆಗೆ ವ್ಯಾಪಾರನೂ ಮಾಡ್ತಿದ್ವಿ ನಾವು.
ಓಕೆ. ಹ್ಮ್
ಜೊತೆಗೆ ನಮ್ಮ ತಂದೆಯವರು ಕೂಡ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದರು, ಅಖಂಡ ಧಾರವಾಡ ಜಿಲ್ಲೆಯ ಉಪನಾಯಕರಾಗಿದ್ದರು ವಿರೋಧ ಪಕ್ಷದ.
ಹ್ಮ್ ಹ್ಮ್
ಆನಂತರ ಅವ್ರದ್ದು ಅಕಾಲಿಕ ನಿಧನ ಆಯಿತು ಎರಡು ಸಾವಿರದ ಮೂರರಲ್ಲಿ ಆಕ್ಸಿಡೆಂಟಲ್ಲಿ.
ಓಕೆ. ಹ್ಮ್ ಹ್ಮ್
ನಾನು ಆವಾಗ ಗ್ರ್ಯಾಜುಯೇಷನ್ ಫೈನಲ್ ಇಯರ್ ಇದ್ದೆ.
ಹ್ಮ್
ತದನಂತರ ನಾನು ಎಲ್ ಎಲ್ ಬಿ ಹಚ್ಚಿದೆ ಧಾರವಾಡಿಗೆ.
ಹ್ಮ್ ಹ್ಮ್
ಎಲ್ ಎಲ್ ಬಿ ಮುಗಿದ ಮೇಲೆ ಮತ್ತು ರಾಜಕೀಯ ಅಕಾಲಿಕ ನಿಧನ ಆಯ್ತಲ್ಲ ತಂದೆಯವರದು, ಸ್ವಲ್ಪ ಭಾಳ ಜಿದ್ದಾಜಿದ್ದಿನ ರಾಜಕಾರಣ ಇತ್ತು ನಮ್ಮ ಕ್ಷೇತ್ರದಲ್ಲಿ.
ಓಕೆ
ಹಾಗೆ ನಿಧಾನವಾಗಿ ನಾವು ರಾಜ ಮಾಡ್ತಾ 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 ಬಂದ್ವಿ. ಎರಡು ಸಾವಿರದ ಹದಿಮೂರಲ್ಲೂ ಟಿಕೆಟ್ ಕೇಳಿದ್ದೆ ನಾನು, ಅವಾಗೂ ಕೊನೆಗಳಿಗೆಲ್ಲ ತಪ್ಪಿತು. ಪಕ್ಷದ ಪರವಾಗಿ ನಾವು ಕೆಲಸ ಮಾಡಿದ್ವಿ. ಹದಿನೆಂಟರಲ್ಲೂ ಕೇಳಿದೆ, ಅವಾಗೂ ಸಿಗಲಿಲ್ಲ, ಅವಾಗೂ ಪಕ್ಷದ ಪರವಾಗಿ ಮಾಡಿದೆ. ಆಮೇಲೆ ಹದಿನಾರರಲ್ಲಿ ನಮ್ಮ ಜಿಲ್ಲಾ ಪಂಚಾಯತಿಯಲ್ಲಿ ನಮ್ಮ ಸಹೋದರಿಗೆ ನಿಲ್ಲಿಸಿ ಅಭೂತಪೂರ್ವ ಗೆಲ್ಲಿಸಿದ್ವಿ ನಾವು. ತದನಂತರ ಇಪ್ಪತ್ತ್ಮೂರರಲ್ಲಿ ಟಿಕೆಟ್ ಕೇಳಿದೆ, ಮಿಡ್ಲೊಮ್ಮೆ ಎಮ್ ಎಲ್ ಸಿ ಕೇಳಿದೆ, ಅದು ಸಿಗಲಿಲ್ಲ.
ಕರೆಕ್ಟ್.
ಆದರೂ ಪಕ್ಷದಲ್ಲಿ ಪ್ರಾಮಾಣಿಕವಾಗಿದ್ದೆ, ನನ್ನ ಪ್ರಾಮಾಣಿಕತೆಯನ್ನು ಗಣನೆಗೆ ಮಾಡಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೊನೆಗಳಿಗೆಯಲ್ಲಿ ಟಿಕೆಟ್ ಸಿಕ್ತು ನನಗೆ.
ಹೌದು.
ಆವಾಗ ಈ ರಾಜ್ಯದ ಹಾಲಿ ಮುಖ್ಯಮಂತ್ರಿಗಳಿದ್ದರು. ಸೊ ಆವಾಗ ನಾನು ಸೋತೆ. ತದನಂತರ ಸತತವಾಗಿ ಕೆಲಸ ಮಾಡ್ತಾ ಬಂದೆ. ಎಂ ಪಿ ಎಲೆಕ್ಷನ್ ಬಂತು. ಆವಾಗ ಮೂವತ್ತು ವರ್ಷದಲ್ಲಿ ನಮ್ಮ ಕ್ಷೇತ್ರ ಯಾವತ್ತೂ ಲೀಡ್ ಆಗಿದ್ದಿಲ್ಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಾನು ನಮ್ಮ ಕ್ಷೇತ್ರದಲ್ಲಿ ಎಂಟು ಸಾವಿರದ ಆರುನೂರು ಲೀಡನ್ನು ಎಲ್ಲ ಮುಖಂಡರ ವಿಶ್ವಾಸಕ್ಕೆ ತೊಗೊಂಡು ನಾವು ವಿನೋದ್ ಅಸೂಟಿಯವರು ಚುನಾವಣೆಯಲ್ಲಿ ಮಾಡಿದ್ವಿ. ಇದು ಮೂವತ್ತು ವರ್ಷದ ನಂತರ ಪ್ರಥಮ ಲೀಡ್ ಎಮ್ ಎಲ್ ಎ ಅವ್ರ ಎಂ ಪಿಯಲ್ಲಿ ಕ್ಷೇತ್ರ ಪ್ರಥಮ ಲೀಡ್ ಕಾಣ್ತು. ಆವಾಗ ಬೊಮ್ಮಾಯಿಯವರು ಮತ್ತೆ ಎಂ ಪಿ ಆಗಿ ಹೋದರು, ಕ್ಷೇತ್ರ ಖಾಲಿ ಆಯಿತು. ಮತ್ತು ಉಪಚುನಾವಣೆ ಬಂತು. ನನ್ನ ಪಕ್ಷದ ಪ್ರಾಮಾಣಿಕತೆ, ನಿಷ್ಠೆ, ಸೇವೆಯನ್ನು ನೋಡಿಕೊಂಡು ಪಕ್ಷ ಮತ್ತೊಂದು ಅವಕಾಶ ಕೊಡ್ತು. ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ನಾವು ಕ್ಷೇತ್ರದ ಜನ ಎಲ್ಲ ನಮ್ಗೆ ವಿಶ್ವಾಸ ಆಶೀರ್ವಾದ ಮಾಡಿದರು. ನಮ್ಮ ರಾಜ್ಯದ ಜನ ಎಲ್ಲ ಬಂದು ಆಶೀರ್ವಾದ ಮಾಡಿದರು. ಮಾಡಿ ಇವತ್ತು ಶಾಸಕನಾಗಿ ನಾನು ಕೆಲಸ ಮಾಡ್ತಾಯಿದ್ದೇನೆ.
ಓಕೆ.
ಮೇಲು ಕೀಳು ಗೊತ್ತೇ ಇಲ್ಲ ಬಡವನು ಗೆಳೆಯನೇ, ಶ್ರೀಮಂತಿಕೆ ತಲೆ ಹತ್ತೇ ಇಲ್ಲ ಹತ್ತೂರ ಒಡೆಯನೇ.
ದೊಡ್ಡ ಮಟ್ಟದಲ್ಲಿ ಗೆದ್ ಗೆಲ್ಲಿಸ್ಕೊಂಡು ಬಂದಿದ್ದಾರೆ ಸೊ ಅಂಥ ಜನರಿಗೆ ನೀವೇನು ಕೊಟ್ರಿ ಇಷ್ಟು ದಿನದ ಆಡಳಿತದಲ್ಲಿ?
ಬಂದಿದ್ದಾರೆ.
ಕಡಿಮೆ ಅವಧಿ ಹೌದು, ಏನು ಕೊಟ್ರಿ?
ಎಂಟು ತಿಂಗಳಲ್ಲಿ ನಾನು ನಮ್ಮ ಕ್ಷೇತ್ರದ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಹಳ್ಳಿಗಳಿಗೆ ಹೋಗಿದ್ದೇನೆ. ಕೆಲವೊಂದು ಹಳ್ಳಿಗೆ ನಾಲ್ಕು ನಾಲ್ಕು ಐದೈದು ಟೈಮು ಹೋಗಿದ್ದೇನೆ.
ಓಕೆ.
ನಮ್ಮ ಕ್ಷೇತ್ರದ ಮೂಲ ಸಮಸ್ಯೆ ಅಂದ್ರೆ ಸುಮಾರು ಇಪ್ಪತ್ತು ಸಾವಿರ ಜನರು ಮನೆ ಕಟ್ಕೊಂಡಿದ್ದಾರೆ, ಅವ್ರ ಹೆಸರ ಮೇಲೆ ಪಟ್ಟ ಇಲ್ಲ. ಮಾನ್ಯ ಇದು ಭೂ ಹಕ್ಕು ಹಕ್ಕುಪತ್ರ ಇಲ್ಲ.
ಹಕ್ಕುಪತ್ರ
ಮಾನ್ಯ ಕೃಷ್ಣ ಬೈರೇಗೌಡ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಒಂದು ಸಹಕಾರ ತಗೊಂಡು ನಾವು ಇವತ್ತು ಇಪ್ಪತ್ತು ಸಾವಿರ ಫಲಾನುಭವಿಗಳನ್ನು ನಾವು ಲಿಸ್ಟ್ ಮಾಡಿವಿ. ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತು ಸಾವಿರ ಜನರಿಗೆ ತಾವು ಇರುವಂಥ ಮನೆಗಳ ಒಂದು ಒಂದು ಹಕ್ಕಿಲ್ಲ ಅಂದರೆ ಅದು ಎಷ್ಟು ದುರದೃಷ್ಟ ನೋಡ್ರಿ.
ಕರೆಕ್ಟ್, ನಿಜ.
ನಾನು ಫಸ್ಟ್ ಆ ಕೆಲಸ ಮಾಡಿದೆ, ಹಲವಾರು ಮೀಟಿಂಗ್ ತೊಗೊಂಡೆ. ಇವತ್ತು ಸುಮಾರು ನಮ್ಮ ನಾಲ್ಕು ನಾಲ್ಕೂವರೆ ಸಾವಿರ ಫಲಾನುಭವಿಗಳ ಪಟ್ಟ ರೆಡಿ ಮಾಡ್ತಾ ಇದ್ವಿ.
ಇನ್ನೂ ಒಂದು ವರ್ಷದಲ್ಲಿ ನಾವು ಸುಮಾರು ಇಪ್ಪತ್ತು ಸಾವಿರ ಮಂದಿಗೆ ಅವರಿಗೆ ಭೂ ಗ್ಯಾರಂಟಿ ಕೊಡೋ ಮುಖಾಂತರ ಹೇಗೆ ಇಂದಿರಾ ಗಾಂಧಿಯವರು ಉಳುವನಿ ಒಡೆಯ ಕಾನೂನು ತಂದು ಬಡವರಿಗೆ ಜಮೀನನ್ನು ಕೊಟ್ಟರು, ಅದೇ ಥರ ನಾವು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತು ಸಾವಿರ ಜನರಿಗೆ ಅವರಿಗೆ ಅವರ ಹೆಸರಿಗೆ ನಾವು ಪಟ್ಟಾವನ್ನು ಕೊಡುವಂಥ ಕೆಲಸ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಭಾಳ ಸೀರಿಯಸ್ ಆಗಿ ಒಂದು ಭೂ ಗ್ಯಾರಂಟಿ ಅದನ್ನು ಮಾಡ್ತಾ ಇದ್ದೀವಿ.
ಹ್ಮ್.
ಎರಡನೇದ್ದು, ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಮೂರು ಪಟ್ಟಣ ಬರ್ತಾವೆ, ಶಿಗ್ಗಾಂವ್, ಸವಣೂರು, ಬಂಕಾಪುರ.
ಹೌದು.
ಈ ಮೂರು ಪಟ್ಟಣಗಳಲ್ಲಿ ಶಾಶ್ವತ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ ಇಲ್ಲಿ.
ಹ್ಮ್ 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 ಹ್ಮ್.
ವಿಶೇಷವಾಗಿ ಸವಣೂರು ಮತ್ತು ಬಂಕಾಪುರ ಏನಿದೆಯಲ್ಲ, ಈಗಲೂ ಕೂಡ ಇಪ್ಪತ್ತೈದು ದಿನಕ್ಕೊಮ್ಮೆ ನೀರು ಬರ್ತೈತೆ ಅಲ್ಲಿ.
ಹ್ಮ್ ಹ್ಮ್.
ಬಹಳ ಗಡುಸು ನೀರು ಬರ್ತೈತಿ.
ಹ್ಮ್.
ಅದಕ್ಕೆ ಮೂರು ಕೆರೆಗಳನ್ನು ಆಯ್ಕೆ ಮಾಡ್ಕೊಂಡು, ಒಂದು ಸವಣೂರಲ್ಲಿ ಮೋತಿ ತಾಲಾಬ್, ಶಿಗ್ಗಾಂವದಲ್ಲಿ ನಾವು ನಾಗನೂರು ಕೆರೆ, ಬಂಕಾಪುರದಲ್ಲಿ ತವರಮಳಹಳ್ಳಿ ಕೆರೆ.
ಹ್ಮ್. ಹ್ಮ್. ಹ್ಮ್.
ಈ ಮೂರು ಕೆರೆಗಳನ್ನು ನಾವು ತುಂಗಭದ್ರಾ ನದಿಯಿಂದ, ವರ್ಧಾ ನದಿಯಿಂದ ನೀರು ತಗೊಂಡು ಬಂದು ನಾವು ಆ ಕೆರೆಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಮುನ್ನೂರ ಅರವತ್ತೊಂದು ಕೋಟಿ ರೂಪಾಯಿ ಯೋಜನೆಗೆ ಅನುಮತಿ ಕೊಟ್ಟಿದ್ದಾರೆ.
ಹ್ಮ್. ಹ್ಮ್. ಓಕೆ.
ಈಗ ನಮ್ಮದು ಭಾಳ ಅಂದ್ರೆ ಈ ನೆಕ್ಸ್ಟ್ ಕ್ಯಾಬಿನೆಟಲ್ಲಿ ಅಪ್ರೂವಲ್ ಆಗ್ತೈತಿ.
ಹ್ಮ್ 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 ಹ್ಮ್.
ಅದೊಂದು ನಾವು ಮಾತು ಕೊಟ್ಟಿದ್ವಿ ಇಲ್ಲಿ.
ಹ್ಮ್.
ಆ ಮೂರು ಪಟ್ಟಣಕ್ಕೆ ಮುನ್ನೂರ ಅರವತ್ತೊಂದು ಕೋಟಿ ರೂಪಾಯಿಯಲ್ಲಿ ನಾವು ಯೋಜನೆ ಸಿದ್ಧ ಮಾಡಿ ಶಿಗ್ಗಾಂವ್, ಸವಣೂರು, ಬಂಕಾಪುರ ಒಂದು ಲಕ್ಷಕ್ಕಿಂತ ಹೆಚ್ಚು ಮತ ಅದಾವು, ಒಂದು ಲಕ್ಷ ಮೂವತ್ತು ನಲ್ವತ್ತು ಸಾವಿರ ಜನಸಂಖ್ಯೆ ಐತೆ.
ಹ್ಮ್. ಹ್ಮ್.
ನನ್ನ ವಿಧಾನಸಭಾ ಕ್ಷೇತ್ರದ ಫಿಫ್ಟಿ ಪರ್ಸೆಂಟ್ ಇದೆ ಮೂರು ಪುರಸಭೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಅವರಿಗೆ ನಾವು ಇವತ್ತು ನೀರು ಕೊಡೋ ಮುಖಾಂತರ ಅವರ ಋಣ ತೀರಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ವಿ.
ಸರ್, ನಿಮ್ಮದು ಕಡಿಮೆ ಅವಧಿ. ಸೊ ಈ ಸಂದರ್ಭದಲ್ಲಿ ಆ, ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಈ ಗ್ಯಾರಂಟಿ ಯೋಜನೆಗಳಿಂದ ಆ, ಆಯಾ ಕ್ಷೇತ್ರಗಳಿಗೆ, ಅಂದ್ರೆ ಕಾಂಗ್ರೆಸ್ ಎಂ ಎಲ್ ಎಗಳಿರುವಂತಹ ಕ್ಷೇತ್ರಗಳಿಗೇನೆ ಸರಿಯಾಗಿ ಅನುದಾನ ಹೋಗ್ತಾ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನೋ ಒಂದು ಚರ್ಚೆ ಮತ್ತು ಆರೋಪ ಇದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನನಗೆ ಕೊಟ್ಟ ಮಾತಿನಂಗೆ ಇವತ್ತು ಮುನ್ನೂರ ಅರವತ್ತೊಂದು ಕೋಟಿ ರೂಪಾಯಿ ಮೂರು ಇದಕ್ಕೆ ನೀರಿಗೆ ಕೊಡ್ತಾ ಇದ್ದಾರೆ.
ಹ್ಮ್. ಹ್ಮ್.
ನಾನು ಎಮ್ ಎಲ್ ಎ ಆಗೋ ಪೂರ್ವದಲ್ಲಿ ಒಂದು ನೂರು ಕೋಟಿ ರೂಪಾಯಿ ಕೊಟ್ಟಿದ್ದರು.
ಹ್ಮ್.
ತದನಂತರ ಒಂದು ನೂರು ಕೋಟಿ ರೂಪಾಯಿ ನೀರಾವರಿ ಕೊಟ್ಟಿದ್ದಾರೆ, ಐವತ್ತು ಕೋಟಿ ರೂಪಾಯಿ ಎಮ್ ಐ ಕೊಟ್ಟಿದ್ದಾರೆ.
ಹ್ಮ್. ಹ್ಮ್.
ನಾ ಎಲ್ಲ ಜೋಡಿಸಿದರೆ ನಂದು ಇನ್ನೊಂದು ಸವಣೂರು ಏತ ನೀರಾವರಿ ಯೋಜನೆ ಆದರೆ ನನಗೆ ಒಂದೇ ವರ್ಷದಲ್ಲಿ ಒಂದು ಸಾವಿರ ಕೋಟಿ ರೂಪಾಯಿ ಅನುದಾನ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಸಚಿವರು ಕೊಟ್ಟಿದ್ದಾರೆ.
ಹ್ಮ್. ಓ. ಹಾಂ.
ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬರು ಒಂದು ನಲವತ್ತು ಕೋಟಿ ರೂಪಾಯಿದು ಫಾರ್ಟಿ ತ್ರೀ ಕ್ರೋರ್, ಹೌದು, ಒಂದು ಸಾವಿರ ಕೋಟಿ ರೂಪಾಯಿ ಕೊಟ್ಟಿದ್ದಾರೆ.
ಸರ್, ಒಂದು ಸಾವಿರ ಕೋಟಿ? ಓಕೆ. ಹ್ಮ್. ಹ್ಮ್.
ನಾನು ಮಾನ್ಯ ಮಧು ಬಂಗಾರಪ್ಪ ಸಾಹೇಬ್ರಿಗೆ ಮನವಿ ಮಾಡಿದೆ, ನನಗೆ ಐದು ಕೆ ಪಿ ಎಸ್ ಸಿ ಶಾಲೆಗಳನ್ನು ಕೊಡ್ತಾ ಇದ್ದಾರೆ.
ಹ್ಮ್.
ಈಗ ಮೂರು ಕೊಟ್ಟಿದ್ದಾರೆ, ಇನ್ನೂ ಎರಡು ಕೊಡ್ತಾ ಇದ್ದಾರೆ.
ಓ. ಹ್ಮ್ ಹ್ಮ್ ಹ್ಮ್.
ಮಾನ್ಯ ಜಮೀರ್ ಅಹಮದ್ ಸಾಹೇಬ್ರಿಗೆ ನಾನು ಮನವಿ ಮಾಡಿದೆ, ಅವರು ಮೂರು ಮೌಲಾನಾ ಆಜಾದ್ ಸ್ಕೂಲ್ ಮತ್ತು ಒಂದು ಅಲ್ಪಸಂಖ್ಯಾತರ ವಸತಿ ಶಾಲೆಯನ್ನು ಕೊಟ್ಟಿದ್ದಾರೆ.
ಹ್ಮ್. ಹ್ಮ್ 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 ಹ್ಮ್.
ಸೊ ಬಹಳಷ್ಟು ಕೆಲಸ ಮಾಡೋದಿದೆ.
ಹ್ಮ್.
ನಾವೆಲ್ಲ ಎಲ್ಲ ವಾರದಲ್ಲಿ ನಾಲ್ಕು ದಿನ ಕ್ಷೇತ್ರದಲ್ಲಿ, ಇವತ್ತೇ ನಾನು ಎಷ್ಟು ಹಳ್ಳಿ ಹಾಕಿದ್ದೇನೆ ಅಂತ ಹೇಳಿದರೆ ಶಿಗ್ಗಾಂವ್, ಸವಣೂರು, ತೆಗ್ಗೆಹಳ್ಳಿ, ನಂದಿಹಳ್ಳಿ, ಮಣ್ಣೂರು, ಇವತ್ತೈದು ಹಳ್ಳಿ ಹಾಕಿದ್ದೇನೆ.
ಹ್ಮ್. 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 ಹ್ಮ್.
ತವರಮಳ್ಳಿ ಆರು ಹಳ್ಳಿ ಮುಗಿಸ್ಕೊಂಡು ಮತ್ತು ರಾತ್ರಿಗೆ ಒಂದು ಗಣೇಶೋತ್ಸವ ಕಾರ್ಯಕ್ರಮ ಹುಲಗೂರು ಹೋಗ್ಬೇಕು.
ಓಕೆ. <laughs>
ನಾ ಇದ್ದಾಗ ಮಿನಿಮಮ್ ನಾಲ್ಕೈದು ಹಳ್ಳಿಗೆ ನಾನು ಪ್ರತಿದಿನ ಹೋಗಿ ಜನರ ಸಮಸ್ಯೆಗಳನ್ನು ನಾನು ಲಿಸ್ಟ್ ಮಾಡ್ಕೊಂಡು ಬರ್ತೀನಿ.
ಹ್ಮ್. ಹ್ಮ್.
ಬೆಂಗಳೂರಿಗೆ ಹೋಗಿ ಎಲ್ಲ ಮಂತ್ರಿಗಳಿಗೆ ಭೇಟಿಯಾಗಿ ಎಲ್ಲರೂ ಭಾಳ ಪಾಪ, ಎಲ್ಲ ಮಂತ್ರಿಗಳು ಏ ನೀನು ಭಾಳ ಕಷ್ಟದಿಂದ ಗೆದ್ದಿಪ್ಪ, ಆ ಕ್ಷೇತ್ರವನ್ನು ನಾನು ಗಟ್ಟಿಯಾಗಿಟ್ಕೋ, ಚೆನ್ನಾಗಿ ಕೆಲಸ ಮಾಡಂತೇಳಿ ಯಾರು ಏನು ಕೇಳಿದರೂ ಎಲ್ಲ ಮಂತ್ರಿಗಳು ಸಹಕಾರ ಮಾಡ್ತಾಯಿದ್ದಾರೆ.
ಹ್ಮ್. ಹ್ಮ್. ಹ್ಮ್ ಎಸ್
ತಮ್ಮ ಚಾನೆಲ್ ಮುಖಾಂತರ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಎಲ್ಲ ಸಚಿವರಿಗೂ ಕೂಡ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ.
ಕೈ ಎತ್ತಿ ಮುಗಿಯಬೇಕು ಅಪರೂಪದ ಮಾಣಿಕ್ಯವೇ ನಮ್ಮೂರಿನ ದೊರೆ.
ಸರ್, ಒಂದು ಈಗ ಕ್ಷೇತ್ರದ ಶಾಸಕರು ಅಥವಾ ಜನನಾಯಕರು ಅಂತ ಬಂದಾಗ ಜನರಲ್ಲಿ ಸಿಕ್ಕಾಪಟ್ಟೆ ನಿರೀಕ್ಷೆ ಇರುತ್ತೆ. ಅದರಲ್ಲಿ ಮೂಲಭೂತ ಸೌಕರ್ಯಗಳು ಒಂದಾದರೆ ಶಿಕ್ಷಣ, ಉದ್ಯೋಗ ಇದೆಲ್ಲವೂ ಕೂಡ ಒಂದು ಬರುತ್ತೆ. ಸೊ ಆ ನಿಟ್ಟಿನಲ್ಲಿ ಶಿಕ್ಷಣಕ್ಕೆ ನಿಮ್ಮ ಕೊಡುಗೆ ಏನು? ಈ ಎಂಟು ತಿಂಗಳಲ್ಲಿ ಕಡಿಮೆ ಅವಧಿಯಲ್ಲಿ ಏನು ಯೋಚನೆ ಮಾಡಿದ್ದೀರಿ ಶಿಕ್ಷಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಶಿಕ್ಷಣಕ್ಕೆ ನಾವು ಮೇಜರ್ ಮಾಡಿದ್ರಿ. ಈಗ ಐದು ಕೆ ಪಿ ಎಸ್ ಸಿ ಶಾಲೆಗಳನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ.
ಓಕೆ. ಹ್ಮ್ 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 ಹ್ಮ್
ಮೂರು ಮೌಲಾನಾ ಆಜಾದ್ ಶಾಲೆ, ಒಂದು ರೆಸಿಡೆನ್ಷಿಯಲ್ ಸ್ಕೂಲ್.
ಓಕೆ. ಹ್ಮ್ ಹ್ಮ್
ಇದರಲ್ಲಿ ನಮ್ಮ ಉದ್ದೇಶ ಏನಂತ ಹೇಳಿದರೆ, ಒಂದೆರಡು ಮೌಲಾನಾ ಆಜಾದ್ ಶಾಲೆಗಳನ್ನು ಅಪ್ಗ್ರೇಡ್ ಮಾಡಿದ್ದೀವಿ.
ಎಲ್ಲೆಲ್ಲಿ ಮಾಡ್ಬೇಕು ಅನ್ಕೊಂಡಿದ್ದೀರಿ?
ಈಗ ನಾವು ಕೆ ಪಿ ಎಸ್ ಸಿ ಒಂದು ಕೋಣನಕೆರೆಯಲ್ಲಿ ಮಾಡ್ತಾಯಿದ್ದೀವಿ, ಒಂದು ಹಿರೇಬೆಂಡಿಗೆರೆಯಲ್ಲಿ ಮಾಡ್ತಾಯಿದ್ದೀವಿ, ಒಂದು ಮಾವೂರಲ್ಲಿ ಮಾಡ್ತಾಯಿದ್ದೀವಿ, ಇನ್ನೊಂದು ಸವಣೂರಿನಲ್ಲಿ ನಾವು ಶಿಗ್ಗಾಂವಲ್ಲಿ ಇಲ್ಲೇ ಎಂಟು ಎಂಟನೇ ನಂಬರ್ ಶಾಲೆಯಲ್ಲಿ ಎಮ್ ಕೆ ಜಿ ಎಸ್ ಅಲ್ಲಿ ಮಾಡ್ತಾಯಿದ್ದೀವಿ.
ಕೋಣನಕೆರೆ, ಹಾಂ ಹಾಂ ಹ್ಮ್ ಹ್ಮ್ ಓಕೆ.
ಇನ್ನೊಂದು ನಾವು ದುಂಡ್ಸಿಯಲ್ಲಿ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇದೊಂದು ಪ್ಲ್ಯಾನ್ ಮಾಡ್ಕೊಂಡಿವಿ. ಐದು ಮೌಲಾನಾ ಆಜಾದ್ ಶಾಲೆಗಳನ್ನು ಒಂದು ಬಂಕಾಪೂರು, ಒಂದು ತಡಸು, ಇನ್ನೊಂದು ಹುಲಗೂರು, ಮೂರು ಶಾಂಕ್ಷನ್ ಆಗಿದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ನನಗೆ ಇನ್ನೊಂದು ಎರಡು ಕೊಡ್ತೇನೆ ಅಂತ ಹೇಳಿದ್ದಾರೆ.
ಹ್ಮ್ ಎಸ್ ಸರ್, ಇದೊಂದಾದರೆ ಈಗ ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ಆಗಿ ಸಂಪುಟ ವಿಸ್ತರಣೆ ಆಗಿದ್ದೇ ಆದರೆ, ಪುನರ್ರಚನೆ ಆಗಿದ್ದೇ ಆದರೆ ಸರ್ ಆಕಾಂಕ್ಷಿ ಆಗಿದ್ದೀರಾ?
ಇಲ್ಲ, ನಾನು ಶಾಸಕನಾಗಿ ತೃಪ್ತಿ ಪಟ್ಟಿದ್ದೇನೆ.
ಓಕೆ.
ನನ್ನ ವಿಧಾನಸಭಾ ಕ್ಷೇತ್ರದ ಜನರ ಋಣ ತೀರಿಸ್ಬೇಕು ನಾನು.
ಹ್ಮ್ ಹ್ಮ್
ನಾನು ಬೇರೆ ಯಾವುದೇ ರೀತಿಯ ಯಾವುದೇ ದೊಡ್ಡ ಜವಾಬ್ದಾರಿಗೆ ನಾನು ಆಸೆ ಪಡುವುದಿಲ್ಲ.
ಹ್ಮ್ ಹ್ಮ್
ಇದು ಸಿಕ್ಕಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯ, ನಮ್ಮ ತಂದೆ ತಾಯಿ ಆಶೀರ್ವಾದ.
ಹ್ಮ್ ಹ್ಮ್
ಇದ ಒಂದು ಶಾಸಕನಾಗೇ ನಾನು ಅತಿ ಹೆಚ್ಚಿನ ಸಮಯ ನಾನು ನನ್ನ ಕ್ಷೇತ್ರದಲ್ಲಿ ಕಳೆದು, ಏನು ಈ ಕ್ಷೇತ್ರದ ಎಲ್ಲ ಸಮಾಜದವ್ರು ಕೂಡಿ ನನಗೆ ಎಮ್ ಎಲ್ ಎ ಮಾಡಿದ್ದಾರೆ, ಆ ಎಲ್ಲ ಸಮಾಜದವರ ಮನಸ್ಸಲ್ಲೂ ನಾನು ಜಗೆ ಮಾಡ್ಕೊತೀನಿ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ವಿರೋಧ ಪಕ್ಷದವರ ಮನಸ್ಸಲ್ಲೂ ಕೂಡ ನಾನು ಜಗೆ ಮಾಡಿಕೊಂಡು, ನಾನು ಕೇವಲ ಒಂದು ಲಕ್ಷ ಒಂದು ಸಾವಿರ ಮಂದಿಗೆ ಎಮ್ ಎಲ್ ಎ ಅಲ್ಲ, ಈ ಕ್ಷೇತ್ರದ ಎರಡು ಲಕ್ಷ ಮೂವತ್ತೇಳು ಸಾವಿರ ಮಂದಿಗೂ ನಾನು ಒಬ್ಬ ಶಾಸಕ ಅಂತೇಳಿ ನಾನು ಅದೊಂದು ಹೆಸರು ತಗೋಬೇಕನ್ನೋಂಥ ಅಭಿಲಾಷೆ ಇದೆ ನನಗೆ.
ಹ್ಮ್ ಹ್ಮ್
ಅದರ ಪ್ರಯತ್ನ ಮಾಡ್ತಾಯಿದ್ದೀನಿ.
ಎಸ್, ಗ್ರೇಟ್. ಎಲ್ಲ ಸಮಾಜದವರು ಅಂದಾಗ ಒಂದು ವಿಚಾರ ನೆನಪಾಯಿತು. ಎಲೆಕ್ಷನ್ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ವಿ, ಹಿಂದುತ್ವ, ಈತ ಮುಸ್ಲಿಂ, ಈ ರೀತಿಯಾದಂಥ ಜಟಾಪಟಿ ನಡೀತಾ ಇತ್ತು. ಆದರೂ ಕೂಡ ಒಬ್ಬ ಮುಸ್ಲಿಂ ವ್ಯಕ್ತಿ ಎಲೆಕ್ಷನ್ ಅಲ್ಲಿ ನಿಂತಿದ್ದಾರೆ ಅನ್ನೋದನ್ನು ನೋಡದೆ ಎಲ್ಲ ಸಮಾಜದವರು ಕೂಡ ನಿಮ್ಮನ್ನು ಓಟಾಗಿ ಗೆಲ್ಲಿಸ್ತಾರೆ ಅಂತ ವಿಶ್ವಾಸವನ್ನು ಹೆಂಗ್ ಗಳಿಸಕ್ಕೆ ಸಾಧ್ಯ ಆಯ್ತು ಸರ್?
ಇದೇ ಎಲ್ಲ ಸಮಾಜದವ್ರು ನಮ್ಮ ತಂದೆಗೆ ಜಿಲ್ಲಾ ಪಂಚಾಯತಿ ಮೆಂಬರ್ ಮಾಡಿದರು.
ಓಕೆ.
ಇದೇ ಎಲ್ಲ ಸಮಾಜದ ಜನರು ನನ್ನ ಸಹೋದರಿಗೆ ಜೆಡ್ ಪಿ ಮೆಂಬರ್ ಮಾಡಿದರು.
ಹ್ಮ್
ಇದೇ ಎಲ್ಲ ಸಮಾಜದ ಜನ ನನಗೆ ಎಮ್ ಎಲ್ ಎ ಮಾಡಿದ್ದಾರೆ.
ಹ್ಮ್
ಎಲ್ಲೂ ಆ ಥರ ಭಾವನೆ ಇಲ್ಲ.
ಹ್ಮ್
ಮಾಧ್ಯಮದಲ್ಲಿ ಭಾಳ ಜೋರಿದೆ ಅದು.
ಹ್ಮ್
ಸ್ವಲ್ಪ ಬಿ ಜೆ ಪಿ ಮುಖಂಡರ ಬಾಯಿಯಲ್ಲಿ ಜೋರಿದೆ
yes, of course B J P ನಾಯಕರು ಇಲ್ಲಿ ಪ್ರಚಾರಕ್ಕೆ ಬಂದಾಗ ಅದೆಲ್ಲ ಬಂತು.
ನೋಡ್ರಿ. ಅವ್ರ ಕಡೆ ಅದು ಬಿಟ್ಟರೆ ಬೇರೆ ಏನು ಮಟೀರಿಯಲ್ ಇಲ್ಲ.
ಹ್ಮ್
ನೀವು ಅವ್ರು ಕುತ್ಕೊಂಡು ಕೇಳ್ರಿ, ನೀವು ನಿಮ್ಮ ಕ್ಷೇತ್ರದಲ್ಲಿ ಏನು ಮಾಡಿರಿ ಅಂತ ಕೇಳ್ರಿ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಿಮ್ಮ ಕೇಂದ್ರ ಸರ್ಕಾರ ಏನು ಮಾಡಿದ್ ಕೇಳ್ರಿ.
ಓಕೆ.
ಕರ್ನಾಟಕ ರಾಜ್ಯದಿಂದ ಐದು ಲಕ್ಷ ಕೋಟಿ ಟ್ಯಾಕ್ಸ್ ನೀವು ತೊಗೊಂಡು ಹೋಗ್ತೀರಿ.
ಹ್ಮ್ ಹ್ಮ್
ನೀವೇನು ಕಳಸಾ ಬಂಡೂರಿ ಮಾಡಿದ್ದೀರಾ?
ಹ್ಮ್
ನೀವೇನು ಕೃಷ್ಣಾ ಕಣಿವೆ ಮಾಡಿದ್ದೀರಾ?
ಹ್ಮ್
ನೀವೇನು ವರದಾ ಬಿಡ್ತಿ ಮಾಡಿದ್ದೀರಾ?
ಹ್ಮ್ ಹ್ಮ್
ನೀವು ಶಿಕ್ಷಣಕ್ಕೆ ಏನು ಮಾಡಿರಿ? ನೀವು ಬೆಲೆಗಳನ್ನು ಯಾಕೆ ಏರಿಸಿರಿ?
ಹ್ಮ್
ಇವತ್ತು ನಿನ್ನೆ ಜಿ ಎಸ್ ಟಿ ಕಡಿಮೆ ಆಗಿದೆ ಅಂತ ಹೇಳಿ ಇವ್ರು ಹೇಳ್ತಾರೆ.
ಹ್ಮ್
ಮೊಸರಿಗೆ, ಹಾಲಿಗೆ, ತುಪ್ಪಕ್ಕೆ ಎಲ್ಲ ಜಿ ಎಸ್ ಟಿ ಹಾಕಿ ಎಲ್ಲ ದುಡ್ಡು ಸಾರ್ವಜನಿಕರು ಬಳ್ಕೊಂಡ್ರು ಎಂಟು ವರ್ಷ.
ಹ್ಮ್
ಎಂಟು ರೂಪಾಯಿ ಏರ್ಸೋದು, ನಾಲ್ಕು ರೂಪಾಯಿ ಕಡಿಮೆ ಮಾಡೋದು.
ಹ್ಮ್ ಕರೆಕ್ಟ್.
ಮತ್ತು ಕ್ರೆಡಿಟ್ ಹೆಂಗೆ ತೊಗೊಳ್ಳೋದು? ನಾಲ್ಕು ರೂಪಾಯಿ ಕಡಿಮೆ ಮಾಡೀವಿ, ಎಂಟು ರೂಪಾಯಿ ಏರ್ಸಿದ್ದು ಹೇಳೋದೇ ಇಲ್ಲ.
ಹ್ಮ್ ಹ್ಮ್ <laughs>
ಏರಿಸಿದವ್ರು ಯಾರು? ಅವರು ಕೇವಲ ಸ್ವಲ್ಪ ಜನರಿಗೆ ಮೂರ್ಖರನ್ನಾಗಿ ಮಾಡಿಸ್ಬೋದೇ ಹೊರತು ಎಲ್ಲರಿಗೂ ಮೂರ್ಖ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಓಕೆ.
ಜನ ವಿದ್ಯಾವಂತರಿದ್ದಾರೆ, ವಿದ್ಯೆ ಬುದ್ಧಿವಂತರಿದ್ದಾರೆ.
ಹ್ಮ್ ಹ್ಮ್
ಮತ್ತು ನಮ್ಮ ದೇಶ ಒಳ್ಳೆಯ ಸಂಸ್ಕಾರವನ್ನು ಹೊಂದಿರುವಂಥ ದೇಶ.
ಹ್ಮ್
ಇವೆಲ್ಲ ಸ್ವಲ್ಪ ದಿನ ನಡೀತಾವೆ ನಾಟಕ, ಅದು ಮುಗೀತದು, ಎಕ್ಸ್ಪೈರಿ ಆಗಿತ್ತದು.
ಹ್ಮ್ ಹ್ಮ್ ಹ್ಮ್
ಇನ್ನು ಬರುವ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲೂ ಅಧಿಕಾರಕ್ಕೆ ಬರ್ತೈತಿ.
ಹ್ಮ್
ರಾಜ್ಯದಲ್ಲಿ ಯಾವ ಟೈಪ್ ನಾವು ನೂರ ನಲ್ವತ್ತು ಸೀಟ್, ಮೂವತ್ತೊಂಬತ್ತು ಸೀಟ್ ತೊಗೊಂಡಿವಿ.
ಹ್ಮ್
ಕೇಂದ್ರದಲ್ಲಿ ರಾಜೀವ್ ಗಾಂಧಿ ಇದ್ದಾಗ ನಾಲ್ಕುನೂರ ಮೇಲೆ ಸೀಟ್ ಬಂದಿದ್ದು.
ಹ್ಮ್
ಈಗ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಹಂಗೆ ನಾಲ್ಕುನೂರು ಸೀಟ್ ಬರ್ತಾವೆ.
ಹ್ಮ್
ಕೇಂದ್ರದಲ್ಲಿ ನಮ್ಮ ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿ ಆಗೇ ಆಗ್ತಾರನ್ನಂಥ ವಿಶ್ವಾಸನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ.
ಜೀವ ಜೀವ ನಮ್ ಜೀವ ನಮ್ ದೈವ ಕಣು ಇವನು, ನಮ್ಮ ಊರ ಕಣ್ಣಾಗೋ ಸರದಾರ ಕಣು ಇವನು.
ಓಕೆ ಸರ್, ಈಗ ಆಯಿತು, ಕೆಲವೇ ತಿಂಗಳುಗಳಾದರೂ ಕೂಡ ನೀವು ಅಧಿಕಾರಕ್ಕೆ ಬಂದು ನಾವು ಈಗ ಆ, ಕ್ಷೇತ್ರ ಸಂಚಾರ ಮಾಡಬೇಕಾದಂಥ ಸಂದರ್ಭದಲ್ಲಿ ಎಲ್ಲರ ಬಾಯಲ್ಲಿ ಬಂದಿದ್ದು ಒಂದೇ, ಭಾಳ ಸರಳ ವ್ಯಕ್ತಿ, ಸರಳ ವ್ಯಕ್ತಿತ್ವ, ಒಂದು ಪುಟ್ಟ ಮಗು ಹೋದರೂ ಕೂಡ ಕರೆದು ಮಾತಾಡಿಸ್ತಾರೆ, ಜನರ ಸಮಸ್ಯೆಗಳನ್ನು ಆಲಿಸ್ತಾರೆ ಅಂತ ಹೇಳಿ. ಅಷ್ಟೊಂದು ಸರಳತೆ ಹೆಂಗೆ ಸರ್ ನಿಮ್ಮದು?
ಸರ್, ನಾವು ಗ್ರಾಮೀಣ ಮಟ್ಟದಲ್ಲಿ ಬಂದವರು, ನಾವು ಬಡತನ ನೋಡಿದ್ದೀವಿ, ನಾವು ನಮ್ಮ ಹೊಲದಲ್ಲಿ ಜಮೀನುಗಳು ಬೆಳೆ ನಾಶ ಆಗಿದ್ದು ನೋಡಿದ್ದೀವಿ.
ಹಾಂ ಹ್ಞೂ ಹ್ಞೂ
ಇವತ್ತು ನಾವು ಉದ್ಯೋಗ ಮಾಡಿ ಸಿರಿ ಸಿರಿ ಸಿರಿತನ ನೋಡಿದ್ದೀವಿ, ಅಧಿಕಾರ ಇಲ್ದಂಗೂ ಇದ್ದೀವಿ.
ಹ್ಞೂ ಹ್ಞೂ
ಇವತ್ತು ದೇವರ ಅಧಿಕಾರ ಕೊಟ್ಟನ ಅದನ್ನು ನೋಡಿದ್ದೀವಿ.
ಹ್ಞೂ
ಸೊ ದೇವರು ಅಧಿಕಾರ ಕೊಟ್ಟಾಗ ನಮ್ಮನ್ನು ಜನ ಭಾಳ ನೋಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ನಮ್ಮ ನಡವಳಿಕೆಗಳು ಹೆಂಗಿರ್ಬೇಕಂತ ಹೇಳಿದರೆ, ಯಾರಿಗೂ ಎಮ್ ಎಲ್ ಎ ಅಂದ್ರೆ ಭಾಳ ಸ್ಪೆಷಲ್ ಅಪ್ಪ ಅನ್ನಿಸ್ಬಾರ್ದು.
ಹ್ಞೂ <laughs>
ಎಮ್ ಎಲ್ ಎನೊಬ್ಬ ಸಾಮಾನ್ಯ ಮನುಷ್ಯನಪ್ಪ ಅನ್ನೋಂಥ ಭಾವನೆ ಮೂಡಬೇಕು.
ಕರೆಕ್ಟ್.
ಅದೇ ಥರ ನಾವು ಪ್ರತಿದಿನ ಸಾರ್ವಜನಿಕವಾಗಿ ಎಲ್ಲರಿಗೂ ಭೇಟಿ ಆಗ್ತಾ ಇರ್ತೀವಿ.
ಹ್ಞೂ
ಎಲ್ಲರಿಗೂ ನಾವು ಅವ್ರು ಏನೇನು ಕೇಳ್ತಾರೆ ಅದನ್ನು ಆಲಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಒಂದೇ ಉದ್ದೇಶ ನೋಡ್ರಿ, ಎಲ್ಲರೂ ಕೂಡಿ ಎಮ್ ಎಲ್ ಎ ಮಾಡಿದ್ದಾರೆ, ಎಲ್ಲರ ಮನಸ್ಸಲ್ಲಿ ಪ್ರಾಮಾಣಿಕವಾಗಿ ಜಗ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಹ್ಞೂ ಸರ್, ಈಗ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮಾತನಾಡಿದ್ವಿ, ಇಷ್ಟು ಮಾಡಿದ್ದೀನಿ, ಇಷ್ಟು ಮಾಡಬೇಕಾಗಿದೆ ಅಂತ ಹೇಳಿದ್ರಿ ಸರ್. ಒಂದು ಒಬ್ಬ ಎಮ್ ಎಲ್ ಎ ಆಗಿ, ಜನನಾಯಕರಾಗಿ ಒಬ್ರಿಗೊಂದು ಟಾರ್ಗೆಟ್ ಅಂತ ಇರುತ್ತೆ. ನಾನು ಇಲ್ಲದೆ ಇರಬೇಕಾದ್ರೂ ಕೂಡ ಜನ ಇದನ್ನ ನೆನೆಸ್ಕೊಳ್ಬೇಕಪ್ಪ ಅಂತ ಒಂದು ಕೆಲಸ ನಾನು ಮಾಡಿ ಹೋಗ್ಬೇಕು ಅಂತ ಪ್ರತಿಯೊಬ್ಬರಿಗೂ ಇರುತ್ತೆ. ಸೊ ನಿಮ್ಮ ಮನಸ್ಸಲ್ಲಿ ಏನಿದೆ ಸರ್, ಒಂದು ಒಂದು ಒಳ್ಳೆ ಕೆಲಸ ಮಾಡಿ ಹೋಗ್ಬೇಕು ಶಾಶ್ವತವಾಗಿ ಅಂತ?
ಫಸ್ಟ್ ಪಟ್ಟಾರಿ ಇವತ್ತಿಗೂ ಇಂದಿರಾ ಗಾಂಧಿಗೆ ನೆನೆಸ್ತಾರೆ.
ಹಾಂ ಹಾಂ
ಶ್ರೀಮತಿ ಇಂದಿರಾ ಗಾಂಧಿಯವರು ಉಳುವವನೇ ಒಡೆಯ ತಂದು ಸುಮಾರು ಸಾವಿರ ಲಕ್ಷಾಂತರ ರೈತರಿಗೆ ಕೊಟ್ಟರು.
ಕರೆಕ್ಟ್. ಹ್ಞೂ
ಅದೇ ಥರ ನಾನು ಈ ಕ್ಷೇತ್ರದಲ್ಲಿ ಇಪ್ಪತ್ತು ಸಾವಿರ ಜನರಿಗೆ ಪಟ್ಟ ಕೊಟ್ಟು, ಇಲ್ಲಪ್ಪ ಅವ್ನಿಗೆ ಎಮ್ ಎಲ್ ಎ ಮಾಡಿದ್ವಿ, ನಮ್ಗೆ ಮನಿ ಹಕ್ಕು ಕೊಟ್ಟ ಅನ್ನೋಂಥದ್ದು ಒಂದು ನಾನು ಮಾಡ್ಬೇಕಂತ ಆಸೆ ಐತಿ.
ಹ್ಞೂ ಹ್ಞೂ ಓಕೆ.
ಎರಡನೇದ್ದು, ಶಿಗ್ಗಾಂವ್ ಸೊನ್ನೂರು ಬಂಕಾಪುರ್ಗೆ ಇಪ್ಪತ್ನಾಲ್ಕು ತಾಸು ಅವ್ರಿಗೆ ನದಿಯ ಕುಡಿಯುವ ಶುದ್ಧ ನೀರು ಕೊಡಬೇಕಂತ ಆಸೆ ಐತಿ.
ಹ್ಞೂ ಹ್ಞೂ
ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ, ಅದನ್ನು ಇಮ್ಮಿಡಿಯೇಟ್ಲಿ ಪ್ರಾರಂಭ ಮಾಡ್ತೇನೆ.
ಓಕೆ.
ಇನ್ನೊಂದು, ಶಿಕ್ಷಣಕ್ಕಾಗಿ ನನ್ನ ವಿಧಾನಸಭಾ ಕ್ಷೇತ್ರದಿಂದ ಯಾರು ಧಾರವಾಡ ಬೆಂಗಳೂರು ಹೋಗಬಾರ್ದು, ಎಲ್ಲರೂ ಇಲ್ಲೇ ಕಲಿತು ಇಲ್ಲೇ ಅವರು ಉನ್ನತವಾದ ಶಿಕ್ಷಣವನ್ನು ಪಡೀಲಿಕ್ಕೆ ಏನು ಬೇಕು ಅದನ್ನು ಒಂದು ನಾನು ಮಾಡ್ತೀನಿ.
ಹ್ಞೂ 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 ಓಕೆ.
ಇದು ದೊಡ್ಡ ಮೂರು ಕನಸು ನಂದಿದು, ಇದನ್ನು ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದಾವ ದಿನ ದಿನ ಹೆಂಗೆ ಬರ್ತಾವೆ ಮಾಡ್ತಾ ಹೋಗ್ತೀವಿ ರೆಗ್ಯುಲರ್ ಕೆಲಸ.
ಎಸ್ ಸರ್, ಯಾಕೆ ಮುಂದಿನ ದಿನಗಳಲ್ಲಿ ನಿಮ್ಮನ್ನ ಈ ಕ್ಷೇತ್ರದ ಮತದಾರ ಪ್ರಭುಗಳು ಕೈ ಹಿಡಿಬೇಕು?
ನಾ ಈಗೇನು ಹೇಳಿದ್ರಿ, ನಾನು ಮೂರು ವರ್ಷ ಕೆಲಸ ಮಾಡ್ತೀನಿ, ಜನ ನನಗೆ ಆಶೀರ್ವಾದ ಮಾಡೇ ಮಾಡ್ತಾರೆ ಹಂಡ್ರೆಡ್ ಪರ್ಸೆಂಟ್.
ಹ್ಞೂ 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 ಹ್ಞೂ
ಯಾರು ಕೆಲಸ ಮಾಡ್ಯಾರ ಜನ ಅವ್ರಿಗೆ ಆಶೀರ್ವಾದ ಮಾಡ್ಯಾರ.
ಓಕೆ.
ಈ ಜನ ಉನ್ನತ ಸ್ಥಾನದಾಗೂ ಹೋಯ್ತಾರೆ, ಈ ಜನ ಮನೆಗೂ ಕಳಿಸ್ತಾರೆ.
ಹ್ಞೂ ಹ್ಞೂ
ನಾ ಕೆಲಸ ಮಾಡ್ತೀನಿ, ಮುಂದೆ ಅವ್ರು ನನಗೆ ಮಾರ್ಕ್ಸ್ ಕೊಟ್ಟೇ ಕೊಡ್ತಾರೆ ಅಂತ ವಿಶ್ವಾಸ ನನಗಿದೆ.
ಹ್ಞೂ Yes sir, thank you so much. ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಿಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಕ್ಕೆ thank you so much. Yes ವೀಕ್ಷಕರೇ, ಇದು ಈ ಕ್ಷೇತ್ರದ ಶಾಸಕರ ಮನದಾಳದ ಮಾತು.
ಧನ್ಯವಾದ.
ಅಂದ್ರೆ ಇಷ್ಟು ದಿನಗಳ ಕಾಲ ಅವ್ರು ಏನು ಅಭಿವೃದ್ಧಿ ಮಾಡಿದ್ರು, ಇನ್ನು ಮುಂದೆ ಅವರ ಟಾರ್ಗೆಟ್ ಏನಿದೆ ಅನ್ನೋದನ್ನ ಮನಸ್ಸು ಬಿಚ್ಚಿ ಮಾತನಾಡಿದ್ರು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಾಯಕ ಜನನಾಯಕ ನಾಯಕ ಜನಸೇವಕ.
ಅರಸಯ್ಯನ ಪ್ರೇಮ ಪ್ರಸಂಗ ಚಿತ್ರತಂಡಕ್ಕೆ ಶುಭ ಕೋರುವವರು ರುಚಿಗೆ ಮತ್ತೊಂದು ಹೆಸರು Teju readymix masala.
Gold loan interest ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಅರಸಯ್ಯನ ಪ್ರೇಮ ಪ್ರಸಂಗ.